ಹೇಳಿ, ತುಂಬ ಸೂಪರ್. ಎಲ್ಲ ತರಹದ ರಸನೂ ನಾವು ಕಾಣ್ತೀವಿ ಅದರೊಳಗೆ. ಯಾವುದು ಬೇಕು ಒಂದು ಚಿತ್ರ ಚೆನ್ನಾಗಿ ಮೂಡಿ ಬರೋದಕ್ಕೆ ಎಲ್ಲನೂ ಇದೆ ಅದರಲ್ಲಿ. ಅದರೊಳಗೂ ಚಂದನ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಶಶಾಂಕ್ ಅದೇನ್ರಿ ಅದು ಹಾಡು ಹೇಳ್ರಿ ಅಂದರೆ ಅದು ಎಷ್ಟು ಚೆನ್ನಾಗಿ ನಟಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಇದು 100 ದಿನ ಓಡಬೇಕು, ಪ್ರದರ್ಶನ ಕಾಣಬೇಕು, ಕರ್ನಾಟಕದ ಜನತೆ ಇದನ್ನು ಬಂದು ನೋಡಬೇಕು. ಇದರಲ್ಲಿ ಒಂದು ಮುಖ್ಯವಾದ ವಿಚಾರ ಅಂತಂದರೆ, ಹುಟ್ಟುತ್ತಾ ಯಾರೂ ಕೆಟ್ಟವರು ಆಗೋದಿಲ್ಲ, ಅದು ವಾತಾವರಣಕ್ಕೆ ಆಗಿರುತ್ತೆ. ಅವ್ರಿಗೆ ಬದಲಾಗೋದಕ್ಕೆ ಒಂದು ಚಾನ್ಸ್ ಕೊಟ್ಟರೆ ಏನೆಲ್ಲ ಸಾಧಿಸ್ಬೋದು ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಪ್ರದೀಪ್ ಸರು.
ಸರ್, ಹೊಸ ಪರಿಚಯ ಮತ್ತು ಹೊಸ ಥೀಮ್ ಮೇಲೆ ಬಂದಿದೆ ಈ ಮೂವಿ. ಹೀರೋ ಮತ್ತು ಹೀರೋಯಿನ್ನು ಅದ್ಭುತವಾಗಿ ನಟಿಸಿದ್ದಾರೆ ಮತ್ತು ಪಿಕ್ಚರೈಸೇಷನ್ ತುಂಬ ಚೆನ್ನಾಗಿದೆ ಮತ್ತು ಮ್ಯೂಸಿಕ್ಕು, ಸಾಂಗ್ಸು, ಫೈಟಿಂಗ್ಸ್ ಎಲ್ಲ ಸೂಪರ್ ಆಗಿದೆ.
ಹೀರೋ ಚೆನ್ನಾಗಿ ಇಷ್ಟ ಆಯ್ತು ಸರ್. ಹೀರೋಯಿನ್ ಆ ಥರ ಇಬ್ರು ಬೋರೇ ಹೊಡೆಯಲ್ಲ ಫಿಲಮ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾ, ತುಂಬಾ ಚೆನ್ನಾಗಿದೆ. ಫಸ್ಟ್ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ.
ಸರ್ ಹೇಳಿ, ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್, ಎಲ್ಲರೂ ಬಂದು ನೋಡಬೇಕು. ನೀವೆಲ್ಲರಿಗೂ ಹೇಳಿ ಬಂದು ನೋಡೋಕ್ಕೆ.
ಚೆನ್ನಾಗಿದೆ ಸರ್, ಫ್ಯಾಮಿಲಿ ಜೊತೆ ಬಂದು ನೋಡಿ.
Super super.
ಏನು ಇಷ್ಟ ಆಯ್ತು ಸರ್ ನಿಮಗೆ?
ಸರ್?
ಏನು ಇಷ್ಟ ಆಯ್ತು?
Acting. I don't think new artist can get better than the beginning of better than this.
ತುಂಬ ಚೆನ್ನಾಗಿತ್ತು sir, family watchable movie.
ಚೆನ್ನಾಗಿದೆ.
ಸೂಪರ್. ಯಾರು ಒಳ್ಳೆ ಬೋರ್ ಇಲ್ಲ, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್.
ಹಳೆ ಬಟ್ಟೆ ಹಾಕೊಂಡು ಈ ಚಾ ಮಾಡೋರಂದ್ರೆ ಅವ್ರು ಒಳ್ಳೆ ಕಾರ್ಡ್ ಫಿಲಮ್ ಎತ್ತಬೇಕು.
ಮುಂದೆ ಚೆನ್ನಾಗಿ ಬರ್ತಾರೆ ಸರ್, ಚೆನ್ನಾಗಿದೆ ಕನ್ನಡ ಫಿಲಮ್. ಕನ್ನಡ ಫಿಲಮ್ ಒಳ್ಳೆ ಫಿಲಮ್ ಬಂದಿದೆ ಸರ್ ಇವತ್ತಿಗೆ.
ಚೆನ್ನಾಗಿದೆ ಸರ್.
ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಸೂಪರ್ ಆಗಿದೆ.
ಇಷ್ಟ ಆಯ್ತಾ?
ತುಂಬ ಚೆನ್ನಾಗಿದೆ. ಅವರು ಇವ್ರದ್ದು ಚಂದನ್ ಅವ್ರದ್ದು ಅಭಿನಯ ಮತ್ತು ಇವ್ರದ್ದು ಪ್ರಕೃತಿ ಅವ್ರದ್ದು ಅಭಿನಯ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮಾಡಿ ಬಂದಿದೆ.
ಇನ್ನೂ ಪೂರ ಇಷ್ಟ ಆಯ್ತು ಸರ್. ಎಲ್ಲ ಓವರಾಲ್ ಸಿನಿಮಾನೇ ಇಷ್ಟ ಆಯ್ತು ಸರ್.
ಮೂವಿ ಚೆನ್ನಾಗಿದೆ ಸರ್, ಆಕ್ಟಿಂಗ್ ಚೆನ್ನಾಗಿದೆ, ಇಷ್ಟ ಆಯ್ತು.
ಸೂಪರ್ ಆಗಿದೆ.
ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ನೋಡ್ಬೋದು, ಸೂಪರ್ ಆಗಿದೆ.
ಸೈಡ್ ಆಕ್ಟರ್ ಆಗದೆ ಡೈರೆಕ್ಟ್ ಹೀರೋ ಆಗಿದ್ದಾರೆ. ತಮ್ಮನೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ ಎಲ್ಲ ಚೆನ್ನಾಗಿದೆ.
ಯಾವುದೇ ಟ್ರೈನಿಂಗ್ ತಗೊಂಡಿಲ್ಲ?
ಏನು ತಗೊಂಡಿಲ್ಲ sir. First time acting, first time hero, super ಆಗಿದೆ.
ಬರೀ ನೀವೇ ಅಲ್ಲ, ಇಡೀ ಬೆಂಗಳೂರಿನವರೆಲ್ಲ ಸಪೋರ್ಟ್ ಮಾಡಿದ್ದಾರೆ ನನ್ನ ಈ ಸಿನಿಮಾಗೆ ಅಂತ ಹೇಳ್ತೀನಿ.
ಹೌದು ಸರ್, ಹೌದು ಸರ್.
ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ ನಿಮ್ಮ?
ತುಂಬಾ ಖುಷಿ ಆಗಿದೆ. ನನ್ನ ತಮ್ಮ ಆಗಿ ಫಸ್ಟ್ ಟೈಮ್ ಹೀರೋ ಆಗಿ ಡೈರೆಕ್ಟ್ ಸೆಲೆಕ್ಟ್ ಆಗಿ ಪಿಕ್ಚರ್ ಮಾಡಿದಾರಲ್ಲ, ತುಂಬಾ ಇಷ್ಟ ಆಯ್ತು.
ಅದೇ.
ಚೆನ್ನಾಗಿದೆ ಸರ್, ಬೋರೇನು ಆಗಲ್ಲ. ಆಕ್ಟು ಯಾವುದೇ ಟ್ರೈನಿಂಗ್ ಇಲ್ಲ, ಏನಿಲ್ಲ, ಡೈರೆಕ್ಟ್ ಹೀರೋ ಆಗಿ ಮಾಡಿ ಅನುಭವ ಇರೋಂಗೆ ಮಾಡವ್ರೆ. ಹೀರೋಯಿನ್ನು ಇಷ್ಟ ಆಯ್ತು. ಆಕ್ಟ್ ಹೀರೋಯಿನ್ನು ಚೆನ್ನಾಗಿ ಆಕ್ಟ್ ಮಾಡೋರು.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಫಿಲಮಲ್ಲಿ ಸ್ಟೋರಿ ಚೆನ್ನಾಗಿದೆ.
ಪುಟ್ಟ, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ, ಮತ್ತೆ ಫೈಟಿಂಗ್ಸು, ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಆಮೇಲೆ ಇನ್ನೇನು ಇಷ್ಟ ಆಯ್ತು?
ನನಗೆ ಎಲ್ಲ ಇಷ್ಟ ಆಯಿತು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಫಿಲಮ್ನ. ಫಸ್ಟ್ ಟೈಮ್ ಮಾಡಿರೋದು, ಫಸ್ಟ್ ಟೈಮ್ ಮಾಡುವಾಗಲೇ ಹೀರೋ ಪಾತ್ರ ಸಿಕ್ಕಿದೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಿಲಮ್ನ.
ನೋಡಿದ್ವಿ ಮೇಡಮ್, ಚೆನ್ನಾಗಿತ್ತು, ಸಖತ್ತಾಗಿತ್ತು.
ಏನು ಇಷ್ಟ ಆಯ್ತು?
ಆ್ಯಕ್ಟಿಂಗ್ ಎಲ್ಲ ಸೂಪರ್ ಚೆನ್ನಾಗಿತ್ತು. ಹೊಸ ಹೀರೋ ಏನೋ ಚೆನ್ನಾಗಿ
ಫೈಟಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಚೆನ್ನಾಗಿ ಮಾಡಿದ್ದಾರೆ. ಅಟ್ ಪ್ರೆಸೆಂಟ್ ಏನಿದೆ ಅದೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ.
ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ.
ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಫೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಸೂಪರ್ ಇದೆ ಆಕ್ಷನು, ಒಳ್ಳೆ ಮೂವಿ, ಬಂದು ಎಲ್ಲರೂ ನೋಡಿ.
ಚೆನ್ನಾಗಿದೆ ಸರ್ ಮೂವಿ, ಗೊತ್ತಿರೋರೇನೆ ಚೆನ್ನಾಗಿದೆ ಎಲ್ಲ ಮೂವಿ. ಅದೇ ಹೊಸಬ್ರನ್ನ ಸಪೋರ್ಟ್ ಮಾಡ್ಬೇಕಷ್ಟೇನೆ, ಥಿಯೇಟ್ರಿಗೆ ಬಂದ್ಬಿಟ್ಟೆ ನೋಡ್ಬೇಕೆಲ್ಲ.
ಮೂವಿ ಚೆನ್ನಾಗೈತೆ, ಎಡಿಟ್ ಚೆನ್ನಾಗೈತೆ, ಸಾಂಗು, ಮ್ಯೂಸಿಕ್ಕು, ಎಡಿಷನ್ ಎಲ್ಲ ಚೆನ್ನಾಗೈತೆ. ನಮ್ಮ ಮಾಮ ಸಖತ್ತಾಗಿ ಆ್ಯಕ್ಟ್ ಮಾಡ್ತಾರೆ.
ತುಂಬ ಮೂವಿ ಚೆನ್ನಾಗಿ ಮೂಡಿ ಬಂದಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರೂ ಬಂದು ನೋಡಿ ಸರ್.
ಇದ್ದೀನಿ. ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಮೊದಲನೇ ಮೂವಿನೇ ಇಷ್ಟು ಎಕ್ಸಲೆಂಟ್ ಆಗಿ ಬಂದಿದೆ. ಕನ್ನಡ ಮೂವಿಗಳನ್ನ ಥಿಯೇಟರ್ಗೆ ಬಂದು ಪ್ರೋತ್ಸಾಹಿಸಿ, ಬಡವ್ರ ಮಕ್ಕಳನ್ನ ಬೆಳೆಸಿ.